ವೆಲ್ಕಮ್ ಟು ಮೈ ಯೂಟ್ಯೂಬ್ ಸ್ವಾಗತ ಸುಸ್ವಾಗತ ನೋಡಿದ ಧರ್ಮಸ್ಥಳದ ಕರ್ಮಕಾಂಡ ಬಟ ಬೈಲಾಗುವುದು ಭಾಳ ದಿನಗಳೇನು ಬೇಕಾಗಿಲ್ಲ ಇಷ್ಟರಲ್ಲೇ ಈ ವರ್ಷದಲ್ಲೇ ಆಗ್ಬೋದು ಅಂತ ಹಿಂದೆ ಒಂದು ತಿಂಗಳ ಹಿಂದೆ ಒಂದು ಹಾಡಿ ಹಾಕಿದ್ದೆ ದಾವಣಗೆರೆ ಮೂಲದ ವ್ಯಕ್ತಿ ಧರ್ಮಸ್ಥಳ ಸಾಕೆ ತಾಡಿನ ಬಗ್ಗೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದ ಆ ಹಾಡಿಯ ಸಮೇತ ಸಾಕಷ್ಟು ವೈರಲ್ ಆಗಿದೆ ಎಲ್ಲರೂ ಕಾಮೆಂಟ್ ಸೆಕ್ಷನಲ್ಲಿ ಬಂದು ಸುಮ್ಮನೆ ಸುಮ್ಮನೆ ಕತೆ ಕಟ್ತಾಯಿದ್ರೆ ನೀವು ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡ್ತಾ ಇದ್ದೀರಾ ಹೀಗೆಲ್ಲ ಯಾಕೆ ನಿಮ್ಗೆ ಏನು ಸಿಗುತ್ತೆ ಹಾಗೆ ಹೀಗೆ ಹೇಳ್ತಾ ಹೇಳ್ತಾಯಿದ್ರು ಅದಕ್ಕೆ ಸಾಕ್ಷಿಯಾಗಿ ಈ ಒಂದು ಆಡಿಯೋ ಆಗ್ತಾಯಿದ್ದೀನಿ ವೀಡಿಯೋ ಸಮೇತ ಆಗ್ತಾಯಿದ್ದೀನಿ ನೊಂದಂಥ ಮಹಿಳೆ ಅಂದರೆ ಧರ್ಮಸ್ಥಳದಲ್ಲಿ ಪಾಪ ಹದಿನಾಲ್ಕು ತಾರೀಕು ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂಥ ಘಟನೆ ಘಟನೆ ಘನಘೋರ ಘಟನೆನ ಅಂದ್ಕೋಬೋದು ಪಾಪ ಹುಡುಗಿ ಇವತ್ತಿನ ಮದುವೆ ಆಗುತ್ತೆ ಮದುಮಗಳ ಹಕ್ಕನನ್ನು ಧರ್ಮಸ್ಥಳದಲ್ಲಿ ಲಾಡಿನ ಸಿಬ್ಬಂದಿಗಳು ಯಾವ ಥರ ನಡೆಸ್ಕೊಂಡಿದ್ದಾರೆ ಮತ್ತು ಅಪ್ಪನಿಗೆ ಯಾವ ಥರ ಹಲ್ಲೆ ಮಾಡಿದ್ದಾರೆ ಅಂಬುದರ ಬಗ್ಗೆ ಸಂಪೂರ್ಣ ವಿವರ ಈ ಅಡಿಯಲ್ಲಿ ಸಿಗುತ್ತೆ ನಿಮಗೆ ಅಂದ್ಕೊಂಡಿದ್ದೀನಿ ಇದು ಯಾವುದೇ ರೀತಿಯ ಷಡ್ಯಂತ್ರ ಅಲ್ಲ ಧರ್ಮಸ್ಥಳದಾಗಿರ್ತಕ್ಕಂಥ ಘಟನೆಗಳು ಸತ್ಯ ಘಟನೆಗಳು ಇದು ಯಾವುದು ಸುಳ್ಳಲ್ಲ ಪ್ರತಿಯೊಬ್ಬ ಯೂಟ್ಯೂಬರ್ ಪ್ರಸಾರ ಇದ್ದಾನೆ ಯಾವುದೇ ಒಂದು ಹಿಂಜಲು ಮಾಧ್ಯಮದವರು ಪ್ರಸಾರ ಮಾಡ್ತಾ ಇಲ್ಲ ನಾವೇನೋ ಪ್ರಸಾರ ಮಾಡಿದ್ರೆ ಬರೇ ಬುರುಡೆನವ್ರು ಪ್ರಸಾರ ಮಾಡ್ತಾವ್ರೆ ಹಾಗೆ ಹೀಗೆಲ್ಲ ಅಂತ ಹೇಳ್ತಾಯಿದ್ರು ನೋಡಿ ಈಗ ಒಂದು ಆಡಿ ಹಾಕ್ತೀನಿ ದಯವಿಟ್ಟು ಕೇಳಿಸ್ಕೊಳ್ಳಿ ಇದು ಸಾಕಷ್ಟು ವೈರಲ್ ಆಗಬೇಕು ಯಾಕಂದರೆ ಎಸ್ ಐ ಟಿ ತಂಡ ಅಲ್ಲಿದೆ ಇದ್ರ ಸಮೇತ ಇವರಿಗೆ ಅಂದರೆ ಧರ್ಮಸ್ಥಳದ ಧರ್ಮಾಧಿಕಾರಿ ಅಂತೇನಿದೆ ಅಲ್ಲ ಅದು ಧರ್ಮಾಧಿಕಾರಿ ಅಲ್ಲ ಅಧರ್ಮಾಧಿಕಾರಿ ಅನ್ಬೇಕು ಅವ್ರಿಗೆ ಎಸ್ ಐ ಟಿ ತಂಡದ ಅಧಿಕಾರಿಗಳಲ್ಲಿ ಇದ್ರ ಸಮೇತ ಈ ಥರ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂದರೆ ನೋಡಿ ಕಾನೂನು ಯಾವ ಥರ ಅಲ್ಲಿ ಪಾಲನೆ ಆಗ್ತಿದೆ ಇದನ್ನು ಇಂಡಿಯಾನೋ ಪಾಕಿಸ್ತಾನನ ಒಂದು ಅರ್ಥ ಆಗ್ತಿಲ್ಲ ಆ ಥರ ಇದೆ ಅಲ್ಲಿ ವ್ಯವಸ್ಥೆ ಇದನ್ನೇನೋ ಪ್ರಸಾರ ಮಾಡಿದ್ರೆ ಸುಮ್ಮನೆ ನೀವು ಬುರ್ಡೆ ಬಿಡ್ತೀರಿ ಬುರ್ಡೆ ಬಿಡ್ತೀರಿ ನೋಡಿ ಸತ್ಯ ಘಟನೆ ಆದರೆ ನೀವು ಇದನ್ನು ಜಾಸ್ತಿ ವೈರಲ್ ಮಾಡಿ ನ್ಯಾಯ ಕೊಡಿಸ್ಬೇಕು ಆಯಮ್ಮ ಕಂಪ್ಲೇಂಟ್ ಕೂಡ ಮಾಡ್ತಾಳೆ ಅಯ್ಯಮ್ಮ ಐಮಗೂ ಸಮೇತ ನ್ಯಾಯ ಸಿಗಬೇಕು ಅವ್ರ ಅಪ್ಪನ ಒದ್ದರಂತೆ ಅಲ್ಲೇ ಮಾಡಿದಾರಂತೆ ಅದಕ್ಕೂ ನ್ಯಾಯ ಸಿಗಬೇಕು ಈ ಥರ ಆಗ್ತಾಯಿದ್ದರೆ ಅಂಥ ಪುಣ್ಯಕ್ಷೇತ್ರ ನಮ್ಮ ಹಿಂದೂಗಳದು ಅಲ್ಲಿ ಆಡಳಿತ ಮಾಡ್ತಕ್ಕಂಥ ಜೈನರದ್ದು ಎಷ್ಟೊಂದು ಇದೆ ನೀವು ಅರ್ಥ ಮಾಡ್ಕೊಳ್ಳಿ ಏನಂದರೆ ಸಾಕು ಹಿಂದೂಗಳು ದೇವಸ್ಥಾನದ ಮೇಲೆ ಧಕ್ಕೆ ಧಕ್ಕೆ ನೋಡಿ ಈ ಥರ ನಡೀವಳಿಕೆ ಮಾಡ್ತಾ ಇದ್ರೆ ಮತ್ತೆ ಏನು ಅನುಭವ ಕೇಳಿರಿ ಅಕ್ಕೇನ ಮಾಡ್ತಿರೋದು ನಾವು ಧಕ್ಕೆ ಮಾಡ್ತಾ ಇದ್ದೀವಿ ದೌರ್ಜನ್ಯ ಮಾಡ್ತಿರೋದು ಯಾರು ಅವರ ನಾವ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ ಧರ್ಮಸ್ಥಳದ ಕರ್ಮಕಾಂಡ ಆಗ್ತಾಯಿ ದಯವಿಟ್ಟು ನೋಡಿ ಒಂದು ತಿಂಗಳಿಂದ ಸಮೇತ ನಾವು ಬಾಯ್ ಬಿಡ್ಕೊತ ಇದ್ದೀವಿ ಈ ಮೂರು ನಾಲ್ಕು ತಿಂಗಳಿಂದ ಬಾಯ್ ಇದ್ದೀವಿ ನಾವು ಸೌಜನ್ಯ ಹೋರಾಟಗಾರರು ಯೂಟ್ಯೂಬಲ್ಲಿ ಬಂದು ಈ ಥರ ಆಗ್ತಿದೆ ಘಟನೆಗಳು ಅಂತ ಇದೆಲ್ಲ ಷಡ್ಯಂತ್ರ ಷಡ್ಯಂತ್ರ ಈಗಲಾದ್ರೂ ನಿಮಗೆ ಅರ್ಥ ಆಗಿ ಅಂದ್ಕೊಂಡಿದ್ದೀನಿ ದಯವಿಟ್ಟು ಆಡಿಯನ್ನು ಸಂಪೂರ್ಣವಾಗಿ ಕೇಳಿಸ್ಕೊಳ್ಳಿ ನಿಮ್ಗೆ ಗೊತ್ತಾಗುತ್ತೆ ನಂಬೋದು ಇನ್ನು ಹೆಚ್ಚಿನ ವರದಿಗಳು ಇನ್ನೊಂದು ನಾಳೆ ನಾಡಿದ್ರೆ ಸಿಗ್ಬೋದು ಅದನ್ನು ಸಮೇತ ಪ್ರಸಾರ ಮಾಡೋಣ ನಮಸ್ಕಾರ ಆಡಿಯೋ ಕೇಳಿಸ್ಕೊಳ್ಳಿ ಮ್ಯಾಮ್ ನಿಮ್ಮ ಹೆಸರು ಹೇಳಿ ಇನ್ನೊಂದ್ಸತಿ ಹೆಸರು ಮಿಥುನಾ ಅಂತ ಮ್ಯಾಮ್ ಇವತ್ತೇನಾಯ್ತು ಧರ್ಮಸ್ಥಳದಲ್ಲಿ ಏನು ಇಲ್ಲ ಫೋರ್ಟೀನ್ ಬಂದ್ಬಿಟ್ಟು ಮ್ಯಾರೇಜ್ ಇತ್ತು ಮ್ಯಾರೇಜ್ ಮುಗಿಸ್ಕೊಂಡು ಅಲ್ಲಿ ಹೋಟೆಲ್ ಹೆಸರೇನೋ ಬುಕ್ ಮಾಡಿದ್ವಿ ಸಾಕೇತ್ ಗೆಸ್ಟ್ ಹೌಟ್ ಅಂತ ಅಲ್ಲಿ ಹೋಟೆಲ್ ಅಲ್ಲಿ ನಾವು ರೂಮ್ ಬುಕ್ ಸಾಕೇತ್ ಗೆಸ್ಟ್ ಹೌಸ್ ಅಲ್ವಾ ಹೌದು ಫೈವ್ ರೂಮ್ಸ್ ಬುಕ್ ಮಾಡಿದ್ವಿ ನಾವು ರೂಮ್ ಚೆಕ್ಔಟ್ ಮಾಡೋ ಟೈಮ್ ಅಲ್ಲಿ ಕೀ ಕೊಡೋಕೆ ಅಕ್ಕ ಹೋದ್ರು ಹೋಗಿದ್ರು ಎಲ್ಲ ಟಿ ಟಿ ಇದ್ರು ಕಾರ್ರು ಎಲ್ಲಾ ಚೆಕ್ಔಟ್ ಮಾಡ್ಕೊಂಡ್ ಎಲ್ಲಾ ಬರ್ತಿದ್ವಿ ಕೀ ಕೊಡಕದ ಅಲ್ಲಿ ಅಂದ್ರೆ ಕ್ಲೀನರ್ ಹುಡ್ಗ ಏನ್ ಮಾಡಿದ್ದಾನೆ ಅವಳತ್ರ ಮಿಸ್ ಬಿಹೇವ್ ಮಾಡಿದ್ದಾನೆ ಯಾವ್ ತರ ಮೇಡಮ್ ಅಂದ್ರೆ ನೀನೇ ಹೋಗಿ ಕ್ಲೀನ್ ಮಾಡೆ ಅಂತ ಕೈ ಇಟ್ಬಿಟ್ಟಿದ್ದಾನೆ ಅವ್ಳ್ದು ರೂಮ್ ಬಾಯ್ ರೂಮ್ ಬಾಯ್ ಕೈ ಇಟ್ಬಿಟ್ಟಿದಾನೆ ಇವಳೇ ಅಲ್ಲಿ ನಮ್ಮಅಮ್ಮ ಸಡನ್ ಆಗಿ ಎಂದ್ಕೊ ಹೋಗಿದಾರೆ ನಮ್ಮಅಪ್ಪ ನಮ್ಮಅಮ್ಮ ಅವ್ರು ನಮಗ್ ಕಾಲ್ ಮಾಡಿದ್ರು ನಿಮಿಷ ಬೇಗ ಬನ್ನಿ ಇಲ್ಲಿ ಅವಳ ನಮ್ಮ ಅಕ್ಕ ಸ್ವಲ್ಪ ಬೈದಿದ್ದಾಳೆ ಏನಿಂಗೆಲ್ಲ ನೀವ್ ಮಾತಾಡೋದು ಯಾರು ನೀವ್ ಎಲ್ಲಾ ಈ ತರ ಇದೆಲ್ಲ ಟ್ರೀಟ್ ಮಾಡ್ತೀರಾ ರೂಮ್ ಕೊಡ್ಬೇಕಾದ್ರೆ ನೀವ್ ಹೇಳಿ ಕೇಳಿ ಕೊಟ್ಟಿದ್ರ ಈ ತರ ರೂಮ್ ಕ್ಲೀನ್ ಮಾಡು ಕೈ ಹಿಡ್ಕೊಂಡೆಲ್ಲ ಮಾತಾಡಿಸ್ತೀನಿ ಅಂತ ಹೇಳಿದ್ರ ನೀವು ಏನಿಂಗೆಲ್ಲ ಅಂತ ರೇಗಿದ್ದಾಳೆ ನಾವೆಲ್ಲಾ ಹೋದ್ವಿ ಫಸ್ಟ್ ನಾವ್ ಕೇಳಿದ್ವಿ ಅವ್ರ ಏನ್ ಮಾಡಿದ್ರೆ ಏಕಾಏಕಿ ನಮ್ಮಅಪ್ಪನ್ ಶೆಡ್ ಕೈ ಹಾಕೋದ್ರು ಇದು ರೂಮ್ ಬಾಯ್ ಮಾತ್ರ ಮಾಡಿದ್ದ ಅಥವಾ ಹೋಟೆಲ್ ಮ್ಯಾನೇಜ್ಮೆಂಟ್ ಅಲ್ಲಿ ರೂಮ್ ಬಾಯ್ ಆತರ ಮಾಡಿದ್ರು ನಮ್ಮ ಅಪ್ಪನ್ ಕೈಗೆ ಕೈ ಹಾಕಿದ್ರು ನಮ್ಮಅಪ್ಪನಿಗೆ ಒಂದ್ ಹೇಟು ಹಾಕಿದ್ದಾರೆ ನಾವೆಲ್ಲ ಕೇಳಿದ್ವಿ ಫುಲ್ ಗಲಾಟಿನೂ ಆಯ್ತು ಜಗಳೂ ಆಯ್ತು ಅವ್ರ ಕಡೆಯಿಂದ ಒಂದು ರೆಸ್ಪಾನ್ಸ್ ಇಲ್ಲ ನಮ್ನೆ ರೂಮ್ ಇಂದ ಆಚೆ ಹಾಕ್ತಿದಾರೆ ಹೋಗಿ ಇಲ್ಲಿಂದ ಹೋಗಿ ನೀವು ನನ್ನ ಇನ್ಸ್ಟಾ ಲೈವ್ ಅಲ್ಲಿ ನಾನು ಬಿಟ್ಟಿದೆ ಆಲ್ರೆಡಿ ಫುಲ್ ಎಲ್ಲಾ ವಿಡಿಯೋಸ್ ಅಲ್ಲಿ ಟು ಜಕ್ಲಾ ಆಗಿರೋದಿಲ್ಲ ನಾವು ಲೈವ್ ಬಿಟ್ಟಿದ್ವಿ ಅಲ್ಲಿ ಲೇಡೀಸ್ ಒಬ್ಳು ಲೇಡಿ ಬಂದ್ಬಿಟ್ಟು ಏನ್ ಮಾಡುದು ನನ್ನ ಕೈ ಇಟ್ಕೊಂಡು ನಿಲ್ಚದ್ಲು ನನ್ನ ಕೈನೇನೆ ಓಹ್ ಅಂದ್ರೆ ಐ ಮೀನ್ ಧರ್ಮಸ್ಥಳ ಏನು ಹೋಟೆಲ್ ಇದೆಲ್ಲ ಅವ್ರೆ ಹೇಳೋದು ಹೆಣ್ಣು ಮಕ್ಕಳಿಗೆ ಧರ್ಮಸ್ಥಳದಲ್ಲಿ ಯಾವ್ದೇ ಕಾರಣಕ್ಕೂ ರಕ್ಷಣೆ ಇಲ್ಲ ಗೊತ್ತಾಯ್ತು ಧರ್ಮಸ್ಥಳದಲ್ಲಿ ಹೋಟೆಲ್ ಹೋಟೆಲ್ ಕಡೆ ಅವನು ಅಲ್ಲಿ ನಮ್ಮ ಹತ್ರ ಅಲ್ಲೇ ಮಾಡ್ ಬಂದ್ಬಿಟ್ಟು ರೂಮ್ ಒಳಗಡೆ ಇವರು ಕೂಡ ಹಾಕಿದ್ರು ಅಲ್ಲಿ ಡೋರ್ ಓಪನ್ ಮಾಡ್ತಿಲ್ಲ ಡೋರ್ ಓಪನ್ ಮಾಡ್ತಿಲ್ಲ ಬಿಡಿ ಅವ್ನ ಆಚೆ ನಾವು ಮಾತಾಡ್ಬೇಕು ಈಗ ನಮ್ಮಅಮ್ಮನಿಗೆ ಅಸ್ಸಾಯವಾಗ್ ಮಾತಾಡಿದ್ರು ಈಗ ನನಿಂಗ್ ಮಾತಾಡಿದ್ರು ಈಗ ನಮ್ಮಅಮ್ಮನ ನಿಮ್ಮಮ್ಮನೇ ಅಂತ ಅಂದ ನಮ್ಮಅಮ್ಮನತ್ರ ಹೋಗಕ್ಕಾಗುತ್ತಾ ಅವ್ನಿಗೆ ನಮ್ಮಮ್ಮ ಅಲ್ಲೇ ಇದ್ದಾರೆ ತಾನೆ ನಾವ್ ಅಲ್ಲೇ ತೋರ್ಸಿದ್ವಿ ಹೋಗಿ ನೀನು ಮಾತಾಡ ಆಯ್ತು ನಮ್ಮಅಮ್ಮನ ಹತ್ರ ನಮ್ಮಮ್ಮನ ಹತ್ರಕ್ಕೆ ಹೋಗೋ ನೀನು ಅಂತಾನು ಬೈದ್ವಿ ಆಮೇಲೆ ಏನ್ ಮಾಡಿದ್ರು ಸ್ವಲ್ಪ ಸಮಾಧಾನ ಆಯ್ತಾ ಆಯ್ತಾ ಅವ್ರ ಯಾರೋ ಅಷ್ಟು ಜನ ಬಂದ್ರು ಅಷ್ಟು ಜನ ಬಂದಾಗ್ಲೇ ವಿಡಿಯೋ ಮಾಡ್ಬಿಟ್ಟು ಹಾಕ್ತಿರೋದೇ ಧರ್ಮಸ್ಥಳದಲ್ಲಿ ರಕ್ಷಣೆ ಇಲ್ಲ ನಮ್ಗೆ ಅಂತ ನಾನೇ ಹೇಳೋದು ವಂದನೆ ಈ ಮೀಡಿಯಾದವ್ರ್ಗೆ ಹೇಳೋದು ವಂದನೆ ಧರ್ಮಸ್ಥಳ ಕ್ಷೇತ್ರ ಹೌದು ಒಪ್ಕೋತೀವಿ ಇಲ್ಲ ಅಂತ ಅಲ್ಲ ಹೆಣ್ಮಕ್ಳಗ್ ರಕ್ಷಣೆ ಇಲ್ಲ ಅಂದ್ಮೇಲೆ ಒಬ್ಬೊಬ್ರು ಹೆಣ್ಮಕ್ಳು ದೇವಸ್ಥಾನ

ಸೇಫ್ ಆರಾಮ್ ಇದಾರಲ್ಲ ನಿಮ್ಮ ಅವಳು ಮೇಡಂ ಇಲ್ಲ ಅಂತ ನಿಮ್ ವಾಯ್ಸ್ ತುಂಬಾ ಬ್ರೇಕ್ ಆಗ್ತಾ ಇದೆ ಈ ತರ ಕುಲ್ಗೇಟಿರೋ ಜನಗಳು ಇರ್ತಾರೆ ಅಂತಾನ ಅವರು ಅವ್ರ ಅಕ್ಕ ತಂಗಿರ್ ಜೊತೆ ಇಲ್ಲ ಅಲ್ವಾ ಹುಟ್ಟಿರ್ತಾನೆ ಸಿ ಟಿವಿ ಫುಟೇಜ್ ಇದ್ರೆ ಬೇಕಾದ್ರೆ ತಕ್ಷ ನೀವು ನನ್ನ ರೂಮ್ ಡೋರ್ ಕಾಲಲ್ಲಿ ಓದಿದ್ದೀನಿ ತೆಗ್ಯಕ್ ಹೋಗ್ಬಿಟ್ಟಿಲ್ಲ ಅಷ್ಟು ಜನ ಸುತ್ತಾಕಂದ್ರು ನಮ್ಗಳ ಮೇಲೆ ಅವನ್ ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಇಂತ ಕಿತ್ತೋಗಿರೋ ಜನ ಇಂತ ಸೂಳೆ ಮಕ್ಳು ಇದ್ರನೆ ಹೆಣ್ಣು ಮಕ್ಳಿಗೆ ರಕ್ಷಣೆ ಇಲ್ಲ ಹೌದು ಹೌದು ಮ್ಯಾಮ್ ನಿಜ ನಾನು ಒಬ್ಳು ಎಜುಕೇಟೆಡ್ ಇವತ್ ನಾನು ಒಂದ್ ಹುಡುಗಿಯ ಮದುವೆ ಆಗಿ ಆ ಕ್ಷೇತ್ರದಿಂದ ಬರ್ತಾ ಇದೀನಿ ಅಂದ್ರೆ ನಾವು ನೆಮ್ಮದಿಯಿಂದ ಖುಷಿಯಿಂದ ಬಂದಿರ್ತೀವಲ್ವಾ ಒಂದು ಡಿಸ್ಕೌಂಟ್ ಮಾಡಿ ಕೊಡ್ತಾರ ಏನಾದ್ರೂ ಒಂದ್ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರ ಪ್ರತಿ ಒಂದಕ್ಕೂ ದುಡ್ಡು ಕಟ್ಟಿಸ್ಕೊಂಡಿರ್ತಾನೆ ಮಾಡೋದು ಒಂದು ಡಿಸ್ಕೌಂಟ್ ಮಾಡ್ಕೊತಾರ ಮಾಡ್ಬೇಕು ಏನಕ್ಕೆ ತರ ಮಾಡ್ಬೇಕು ಹೆಣ್ಮಕ್ಳಿಗೆ ಇವತ್ತು ಈಗ ನಮ್ಮ ಅಕ್ಕನಿಗೆ ನಾವ್ ಇದೀವಿ ಹೌದು ನಮ್ ಫ್ಯಾಮಿಲಿ ಇತ್ತು ನಮ್ಮ ಅಕ್ಕನೇ ಒಬ್ಳೆ ಹೋಗಿ ಹೆಚ್ಚು ಕಮ್ಮಿ ಆನ್ಸರ್ ಮಾಡ್ತಿದ್ರ ಮೇಡಮ್ ಹೇಳ್ತೀನಿ ಯಾರೋ ಸೌಜನ್ಯ ಕೇಸು ಇವತ್ತು ನನ್ನ ಮನೆ ಫ್ಯಾಮಿಲಿ ಇವತ್ತು ನನಗೆ ಎಕ್ಸಾಂಪಲ್ ಆಗಿದೆ ಹೌದು ಇಂತ ಕಿತ್ತೋಗಿರೋ ಜನ ಧರ್ಮಸ್ಥಳದಲ್ಲಿ ಇದ್ದಾರೆ ಇಂತ ಲೋಫರ್ ಇದ್ದಾರೆ ನಾವು ಕ್ಷೇತ್ರಕ್ ಬಯೋದಲ್ಲ ಅಲ್ಲಿರೋ ಜನಗಳೂಗಿಬೇಕು ಧರ್ಮಸ್ಥಳ ಕ್ಷೇತ್ರ ಅಂದ್ರೆ ಹೌದು ಕಮಿಟಿ ಅವರಿಗೆ ಇಡ್ಕೊಂಡು ಕೇಳ್ಬೇಕು ಕಮಿಟಿ ಸ್ಟ್ರಿಕ್ಟ್ ಆಗಿದ್ರೆ ಇದೆಲ್ಲ ಆಗದೆ ಇಲ್ಲ ಹೌದು ಮೇಡಮ್ ಹೌದು ನಿಜ ಬೇಕಾದ್ರೆ ಮೇಡಮ್ ನೀವು ಬನ್ನಿ ನನ್ನ ಬೇಕಾದ್ರೆ ನನ್ನ ಅಡ್ರೆಸ್ ಕೊಡ್ತೀನಿ ಬನ್ನಿ ನನ್ನ ನಮ್ಮಪ್ಪನ್ಗೆ ಏನಾದ್ರು ಹೆಚ್ಚು ಕಮ್ಮಿ ಅವ್ರಿಗೆ ಇರೋದು ಐ ಬಿ ಪಿ ಅವ್ರಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಇದಕ್ ಉದಾಹರಣೆ ಯಾರ್ ತಗೋತಾರೆ ಮ್ಯಾಮ್ ನಾನ್ ನಿಮ್ಗೆ ಒಂದ್ ಏನ್ ಹೇಳ್ತೀನಿ ಗೊತ್ತಾ ನೀವ್ ಬೇರೆ ಬೇರೆ ಈ ಏನ್ ಮೀಡಿಯಾ ಇದೆ ಇವಾಗ ನಾವು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಇಂದ ಮಾತಾಡ್ತಿದೀವಿ ಆಯ್ತಾ ಇವಾಗ ಬೇರೆ ನೀವ್ ಏನ್ ಮೀಡಿಯಾ ಟಿವಿನ ಏನು ಪಬ್ಲಿಕ್ ವಾಟ್ ಎವರ್ ಇಟ್ ಇಸ್ ಆಯ್ತಾ ಅವರೆಲ್ಲ ನಿಮ್ ನಿಮ್ ಕೇಸ್ನ ಬೇರೆ ತರಾನೇ ಡೈವರ್ಟ್ ಮಾಡ್ಬಿಡ್ತಾರೆ ಸೊ ಬಿ ವೆರಿ ಗುಡ್ ನಾನು ಅದಕ್ಕೆ ಸೋಶಿಯಲ್ ಮೀಡಿಯಾಗ ಹಾಕಿರೋ ಸೋಷಲ್ ಮೀಡಿಯಾದಲ್ಲಿ ಮೇಡಮ್ಮ ನೆಂಟಿಗೆ ಫಾಲೋವರ್ಸ್ ಅವ್ರ ಇಲ್ಲ ಅಂತ ಹೇಳಲ್ಲ ಅಲ್ಲಿ ವಿತ್ ಲೈವ್ ನನ್ ಬಿಟ್ಟಿ ನಾನು ಮಾಡಿದ್ರೆ ಒಳ್ಳೆ ಕೆಲಸ ಮಾಡಿದೀರ ಮ್ಯಾಮ್ ಒಳ್ಳೆ ಯಾರ ಮೇಡಮ್ ಪೊಲೀಸ್ ಸಪೋರ್ಟ್ ಬರಲ್ಲ ಹ ಹೌದು ಹೌದು ರಕ್ಷಣಾ ವೇದಿಕೆಯರು ಬರಲ್ಲ ನಮ್ಗೆ ಸ್ಟ್ಯಾಂಡ್ ತಗೊಂಡ್ ನಿಂತ್ಕೊಂಡ್ರೆ ಹೆಣ್ಮಕ್ಳು ಯಾವತ್ತಿದ್ರೂ ಮೇಲ್ ಬರಕ್ ಆಗೋದು ಹೆಣ್ಮಕ್ಳು ಯಾವಾಗ ಕೂಗ್ತೀವಿ ಅಲ್ಲೇ ನಮ್ ಜೀವನ ಹೋಗುತ್ತೆ ಹೌದು ಮ್ಯಾಮ್ ಹೌದು ಸೊ ಮ್ಯಾಮ್ ನಾನು ಲೈವ್ ಲೊಕೇಶನ್ ಕಳಿಸ್ತೀನಿ ನನ್ನ ಮನೆ ಅಡ್ರೆಸ್ ಕೊಡ್ತೀನಿ ನಿಮ್ಗೆ ಏನೇ ಬೇಕು ಅಂದ್ರೆ ಬನ್ನಿ ನಮ್ಮ ಅಪ್ಪ ಅಮ್ಮ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಾವ್ ಏನ್ ಮಾಡ್ಬೇಕು ಅಂತ ನಿಮ್ ಅಡ್ರೆಸ್ ಎಲ್ಲ ನಾನು ಕಳ್ಸಿರಿ ವಾಟ್ಸ್ಆಪ್ ಅಲ್ಲಿ ಇದೆ ನನ್ನ ನಂಬರ್ ಸೇವ್ ಮಾಡ್ಕೊಳ್ಳಿ ಕಲ್ಸಿ ಬಟ್ ಹುಷಾರಾಗಿರಿ ಆಯ್ತಾ ಇವಾಗ ನೀವ್ ಹೊರಟ್ರ ಧರ್ಮಸ್ಥಳದಿಂದ ನಾನ್ ಧರ್ಮಸ್ಥಳದಿಂದ ಆಂದ ಹೊರತಿದೀವಿ ಮೇಡಮ್ ನಾವು ಮ್ಯಾಮ್ ಇವತ್ತನೆ ಮದ್ವೆ ಆಗಿದೀರಾ ಹುಷಾರು ಟೇಕ್ ಕೇರ್ ನೀವು ಸ್ವಲ್ಪ ಸಮಾಧಾನ ಆಗಿ ಎಲ್ಲಾ ಆರಾಮಾಗತ್ತೆ ಮೇಡಂ ನಮ್ಗೆ ನೀವೇ ಸಪೋರ್ಟ್ ಆಗಿ ನಿಂತಿ ಮಾಡ್ಕೊಡಿ ಮೇಡಂ ಎಲ್ ಸಪೋರ್ಟ್ ಬೇಕು ನಿಮ್ಗೆ ಎಲ್ಲ್ ಬಂದ್ ನಾವ್ ಹೇಳ್ಬೇಕು ಮೀಡಿಯಮ್ ಇದೇ ವರ್ಡ್ಸ್ ಮೇಲ್ ಇರ್ಬೇಕು ಅಷ್ಟೇ ಇದೇ ವರ್ಡ್ಸ್ ಇವಾಗ ನೀವೇನ್ ಇಷ್ಟು ಧೈರ್ಯ ಮಾತಾಡ್ತಿದೀರಾ ನಿಮ್ಗೆ ನಮ್ ಬಗ್ಗೆ ವಿಚಾರಸ್ಕೊಳಿ ತಪ್ಪಿದ್ರೆ ನಾವ್ ತಪ್ಪು ಅಂತಾನೆ ಹೇಳೋದು ತಪ್ಪು ಅಂತಾನೆ ಹೇಳ್ತೀವಿ ನಿಮ್ ಫ್ಯಾಮಿಲಿ ತಿಕ್ಲು ಬಂದಿಲ್ಲ ಯಾಕೆ ಇನ್ಸ್ಟಾಗ್ರಾಮ್ ಲೈವ್ ಬಿಡ್ಕೊಂಡು ನನ್ ಫ್ಯಾಮಿಲಿ ಎತ್ರ ನಮ್ಮ ಅಪ್ಪ ಅಮ್ಮನ್ ಸೇಫ್ ಆಗಿ ನಾವ್ ತಗೊಳಕ್ ನಾವ್ ಇರೋದಿಲ್ಲ ಮೇಡಮ್ ಇತರ ಹೆಣ್ಮಕ್ಳು ಹೌದು ನಮ್ಗೆ ಗಣ್ ಮಕ್ಳು ಅಂತ ನಮ್ಮ ಮನೇಲಿ ಯಾರು ಇಲ್ಲ ನಾನು ನಮ್ಮ ಅಕ್ಕ ಇಬ್ರೆ ಇರೋದು ಅವಳಿಗ್ ಹೆಚ್ಚು ಕಮ್ಮಿ ಆದ್ರೆ ಯಾರ್ ನೋಡ್ತಾರೆ ಹೌದು ಓ ಮಮ್ ಕೊನೆಗೂ ಏನ್ ಮಾಡಂ ಅವ್ರ ಆಚೆ ಬರ್ಲೇ ಇಲ್ವಾ ಅವ್ರು ಆಚೆ ಬಂದಿಲ್ಲ ಆ ಲೇಡಿ ಆ ನೀವು ವಿಡಿಯೋ ಮಾಡ್ಕೊಳ್ ಮಾಡ್ಕೋಬೇಕಾಗಿತ್ತು ಮೇಡಂ ನಮ್ ಅಕ್ಕ ಏನಾದ್ರು ಮಾಡಿದ್ರೆ ನಾನ್ ಕಳ್ಸ್ಕೊಡ್ತೀನಿ ನಂಬರ್ ಕಳಿಸ್ಕೊಡಿ ಆಯ್ತಾ ಇದ್ರೆ ಕಳ್ಸ್ಕೊಡ್ತೀನಿ ಇವಾಗ ಲೈವಲ್ ನಾವ್ ಏನೇನ್ ಮಾತಾಡಿದೀವಿ ಏನೇನ್ ಬೈದಿದೀವಿ ಬೇಕಾದ ನಾನ್ ಕಳ್ಸ್ ಕೊಡ್ತೀನಿ ಮಾಡ್ಕೊಡಿ ವಾಟ್ಸ್ಆಪ್ ಮಾಡ್ಕೊ ಮೇಡಮ್ ಇಲ್ಲ ಅಂತ ಹೇಳಲ್ಲ ನಾವು ಕೆಟ್ಟ ಮತ್ತೆ ಬೈದಿದೀವಿ ಏನಕ್ಕೆ ಬೈಲಿ ನಮ್ ಮನೆ ಹೆಣ್ಮಕ್ಳಿಗ್ ಆಗಿರೋದು ನನ್ನ ಮನೆ ಆಗಿರೋದು ಬೇರವರ್ ಯಾರಿಗೂ ಆಗಿದ್ರೆ ನಾವು ಮಾತಾಡ್ಬೋದಾಯ್ತು ಯಾರು ಇದ್ರ ಬಗ್ಗೆ ಹೆಣ್ಮಕ್ಳು ಧ್ವನಿ ಎತ್ತಿಲ್ಲ ನಾವ್ ಎತ್ತಿ ಬೇಕಾದ್ರೆ ಮಾತಾಡ್ತೀವಿ ಯಾವ ಹೆಣ್ಮಕ್ಳನು ಮಾತಾಡಿಲ್ಲ ಧ್ವನಿ ಎತ್ತಿ ಹೌದು ಅವ್ರ ಮನೆ ಹೆಣ್ಮಕ್ಳು ಯಾರ್ದೋ ಮನೆ ಅಂತಾರೆ ಇವತ್ತು ನನ್ನ ಮನೇಲಿ ಆಗೈತೆ ನಾಳೆ ದಿನ ಆಗುತ್ತೆ ಅವ್ರಿಗೆ ಅವ್ರ ಮನೆ ಆಗೋ ಆಗವ್ರಿಗೂ ಅವ್ರ ವಾಯ್ಸ್ ರೇಸ್ ಮಾಡಲ್ಲ ಮೇಡಮ್ ಯಾರ್ಗೋ ಆಗಿದೆ ಅಲ್ವಾ ಅಂತಾನೆ ಸುಮ್ನೆ ಇರ್ತಾರೆ ಇದೆಲ್ಲ ಎಲ್ರಿಗೂ ಗೊತ್ತಾಗ್ಬೇಕು ಏನ್ ನಡೀತಾ ಪ್ರಪಂಚ ಹೆಂಗಿದೆ ಅಂತ ಗೊತ್ತಾಗ್ಬೇಕು ಸೊ ಮೇಡಮ್ ನಿಮ್ ನಿಮ್ದು ವಿಡಿಯೋ ಏನಿದೆ ನೀವು ಲೈವ್ ಬಿಟ್ಟಿದ್ದು ಅದು ವೈರಲ್ ಆಗ್ತಿದೆ ಜಾಸ್ತಿ ಜಾಸ್ತಿ ರೀಚ್ ಆಗ್ತಾ ಇದೆ ಸೊ ನೀವ್ ಸ್ವಲ್ಪ ಹುಷಾರಾಗಿದೆಯಾ ರ್ಯಾಂಡಮ್ ಕಾಲ್ಗೆ ರ್ಯಾಂಡಮ್ ಇದಕ್ಕೆ ಹುಷಾರಾಗಿದ್ಯಾ ನಾನು ಯಾವ ಕಾಲ್ ನಾನು ರಿಸೀವ್ ಮಾಡೋಲ್ಲ ಹೋಗಿ ನಮ್ ತಾಲೂಕಲ್ಲಿ ನಂತ ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ ಕೊಡಿ ಮ್ಯಾಮ್ ಫಸ್ಟ್ ಮೇಡಮ್ ಇಲ್ಲ ನೀವು ಬರ್ತೀನಿ ಅಂದ್ರೆ ಬನ್ನಿ ನಮ್ ಅಡ್ರೆಸ್ ಕೊಡ್ತೀವಿ ನಮ್ಮ ನನ್ ಕಳ್ಸೊಡ್ತೀನಿ ಮೇಡಮ್ ನನ್ಗೆ ನನ್ನ ಹೆಲ್ಪ್ ಗೆ ನಿಮ್ಗೆ ಏನ್ ಹೆಲ್ಪ್ ಬೇಕೋ ಅವ್ರಿಗೆ ಕಳ್ಸಿಕೊಡ್ತೀನಿ ನಾನು ಬೇಕಾದ್ರೆ ಮೇಡಮ್ ನಿಮ್ದು ಯಾವ್ದಾರ ಮೀಡಿಯಾ ಇದೆಯಾ ಇಲ್ಲ ಲೈವ್ ಏನಾದ್ರು ಯೂಟ್ಯೂಬ್ ಚಾನೆಲ್ ಇದ್ಯಾ ನಮ್ ಮನೆಗೆ ಬನ್ನಿ ಏನ್ ಇಂಟರ್ವ್ಯೂ ಬೇಕು ತಗೊಳ್ಳಿ ನಾವು ಕೊಡೋಕೆ ನಾವು ರೈಟ್ ಶ್ಯೂರ್ ಮ್ಯಾಮ್ ಶೂರ್ ಶ್ಯೋರ್ ಮ್ಯಾಮ್ ಶೋರ್ ಓಕೆ ಮ್ಯಾಮ್ ಇವನ್ ನೀವು ಸ್ವಲ್ಪ ಹುಷಾರಾಗಿರಿ ಕಾಮ್ ಆಗಿರಿ ಹುಷಾರ್ ಆಗಿರ್ತೀನಿ ಸೊ ನಂಗೆ ಏನನ್ನ ವಿಡಿಯೋ ಇದೆ ಅಲ್ಲ ಅದೆಲ್ಲ ನೀವು ನಂಗ್ ವಾಟ್ಸ್ಆ್ಯಪ್ ಮಾಡ್ಕೊ ಮಾಡ್ಕೊಡಿ ಇದೇ ನಂಬರ್ ನಲ್ಲಿ ಓಕೆ ವಾಟ್ಸ್ಆ್ಯಪ್ ಅಲ್ಲಿ ಹಾಯ್ ಅಂತ ಮೆಸೇಜ್ ಹಾಕಿ ನಾವ್ ಕಳ್ಸೋ ಓಕೆ ಮ್ಯಾಮ್ ಥ್ಯಾಂಕ್ ಯು ಸೋ ಮಚ್ ಮ್ಯಾಮ್ ನಿಮ್ ಹೆಸರು ಹೇಳಿ ಇನ್ನೊಂದ್ ಸತಿ ಆ ನನ್ ಹೆಸ್ರು